ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ.
ಹಾ ಹಾ ಓಹೋ, ಮೇವು ಬರಲಿದೆ. ಆ ಹಾ ಹಾ ಓಹೋ, ಮೇವು ಬರಲಿದೆ, ಮೇವು ಬರಲಿದೆ, ನನಗೆ ಮೇವು ಬರಲಿದೆ, ಮೇವು ಬರಲಿದೆ, ನನಗೆ ಮೇವು ಬರಲಿದೆ. ಹಾರಿ ಜೀವವ ಹೇರಿ ಬಿಡುವೆನ, ಹಾರಿ ಜೀವವ ಹೇರಿ ಬಿಡುವೆನ. ಹೀರಲೆ ಮನ ಹೀರುವೆನು, ಹೀರಲೆ ಮನ ಹೀರುವೆನು. ಜೀವ ಭಾವ ಮೇವು ಬರಲಿದೆ, ಜೀವ ಭಾವ ಮೇವು ಬರಲಿದೆ, ಮೇವು ಬರಲಿದೆ, ಎನಗೆ ಮೇವು ಬರಲಿದೆ, ಮೇವು ಬರಲಿದೆ, ಎನಗೆ ಮೇವು ಬರಲಿದೆ. ಹಾರಿ ಜೀವವ ಹೇರಿ ಬಿಡುವೆನ. ಏನು ಆಶ್ಚರ್ಯವಿದು! ಈ ಪ್ರದೇಶವು ಎಷ್ಟು ರಮ್ಯವಾಗಿರುವುದು. ಇರಲಿ, ನನ್ನ ಮಗನಾದ ಕುಂಭಾಸುರನು ಸೂರ್ಯದೇವನನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸುತ್ತಿರುವನು. ಇಂದಿಗೆ ಅವನ ತಪಸ್ಸು ಪೂರ್ಣಗೊಂಡಿರುವುದು. ಅವನನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಲಂಕಾಪಟ್ಟಣಕ್ಕೆ ಹೋಗುವೆನು. ಮಗನೇ ಕುಂಭಾಸುರ, ಎಲ್ಲಿರುವೆ ಕಂದ? ಸುಂಬಾಸುರ ಮಗನೇ, ಎಲ್ಲಿರುವೆ ಕಂದ? ಹಾ, ಸುಂಬಾಸುರ ಮಗನೇ, ಅಯ್ಯೋ ಸುಂಬಾಸುರ ಮಗನೇ, ಎತ್ತ ಹೊಟ್ಟೆಗೆ ಕಿಚ್ಚಿಟ್ಟೆಯ ಮಗನೇ, ಯಾರೋ ಪಾಪಿಗಳು, ಯಾರೋ ಪಾಪಿಗಳು ನನ್ನ ಮಗನನ್ನು ಕೊಂದಿರುವರಲ್ಲ. ಅಯ್ಯೋ ಸುಂಬಾಸುರ, ಯಾರಾಗಿರಬಹುದು, ಯಾರಾಗಿರಬಹುದು, ಯಾರಾಗಿರಬಹುದು? ಸಿಕ್ಕಿದರೆ ಮಾಂಸಖಂಡಗಳನ್ನು ಕಿತ್ತು ತಿಂದು ರಕ್ತವನ್ನು ಏರಿ ತೀರಿ ಆನಂದಿಸುವೆನು. ಇಂದು ನಾನು, ಆಹಾ ಇಂದು ನಾನು, ಓಹೋ ಇಂದು ನಾನು ಒಂದುವೆ ಆನಂದವ, ಇಂದು ನಾನು ಒಂದುವೆ ಆನಂದವ, ಸಂದೇಹವಿಲ್ಲದೆ ತಿನ್ನೋ ಮಾಂಸವ, ಸಂದೇಹವಿಲ್ಲದೆ ತಿನ್ನೋ ಮಾಂಸವ. ಇಂದು ನಾನು, ಆಹಾ ಇಂದು ನಾನು, ಓಹೋ ಇಂದು ನಾನು ಒಂದುವೆ ಆನಂದವ. ನನ್ನ ಕಣ್ಣ ಗುಡ್ಡೆಗಳು ಹೊಡೆದು ಸೊನ್ನೆಗೆಯ ಮಾಡಿ, ಆ ನನ್ನ ಕಣ್ಣ ಗುಡ್ಡೆಗಳು ಹೊಡೆದು ಸೊನ್ನೆಗೆಯ ಮಾಡಿ, ಕಳ್ಳ ಕಿತ್ತು ಕಳ್ಳ ಕಿತ್ತು ಕಳ್ಳ ಕಿತ್ತು ಸಾವಿಗೆಯ ಮಾಡಿ ತಿಂದು ಬಿಡುವೆ. ಇಂದು ನಾನು, ಆಹಾ ಇಂದು ನಾನು, ಆಹಾ ಇಂದು ನಾನು ಒಂದುವೆ ಆನಂದವ, ಸಂದೇಹವಿಲ್ಲದೆ ತಿನ್ನೋ ಮಾಂಸವ, ಸಂದೇಹವಿಲ್ಲದೆ ತಿನ್ನೋ ಮಾಂಸವ. ಎಂದು ನಾನು, ಆಹಾ ಎಂದು ನಾನು, ಓಹೋ ಎಂದು ನಾನು ಒಂದುವೆ ಆನಂದವ, ಆಹಾ ಎಂದು ನಾನು ಒಂದುವೆ ಆನಂದವ, ಆಹಾ ಎಂದು ನಾನು ಒಂದು ಆನಂದವ.